ಊಟ ಭಾಳ ಚೆನ್ನಾಗಿತ್ತು. ನಮಗೆ ಪುತ್ತೂರಿನವರಿಗೆ ಒಂದು ವಿಶೇಷ ಅನುಭವ ಇದು.
ಖುಷಿ ಆಯಿತು, ಒಳ್ಳೆಯದಾಗಿದೆ. ಇನ್ನು ನೆಕ್ಸ್ಟ್ ಇಯರು ಒಂದು ಎರಡು ಮೂರು ದಿವಸ ಕಂಟಿನ್ಯೂ ಮಾಡಿದರೆ ಒಳ್ಳೆದಿತ್ತು, ಒಂದೇ ದಿವಸಕ್ಕೆಲ್ಲ.
ಒಳ್ಳೆಯ ಊಟ ವ್ಯವಸ್ಥೆ ಎಲ್ಲ ನನಗೆ ತೃಪ್ತಿಯಾಗಿದೆ ಸರ್.
ಹೋಮ್ಲಿ ಬೈಟ್ಸ್ನವರು ಪುತ್ತೂರಿಗೆ ಇದನ್ನು ಪ್ರಥಮವಾಗಿ ಪರಿಚಯಿಸಿದ್ದಾರೆ. ಹಾಗೆ ಬಡಿಸುವ ವಿಧಾನ ಆಗಿರ್ಬೋದು, ಆ ಎಲ್ಲೆಲ್ಲಿ ಏನೇನು ಬಡಿಸಬೇಕು ಅಂತ ಹೇಳುವಂಥದ್ದು ಆ ಎಲೆಯಲ್ಲಿರುವಂಥದ್ದಾಗಿರ್ಬೋದು ಅಂತ ತುಂಬ ಒಳ್ಳೆಯದಾಗಿದೆ, ಬಹಳ ಟೇಸ್ಟಿಯಾಗಿತ್ತು.
Homely Bites ಕಳೆದೆರಡು ವರ್ಷದಿಂದ ಶುದ್ಧ ಹಾಗೂ ಸಾಂಪ್ರದಾಯಿಕ ಶೈಲಿಯ ತಿಂಡಿ ತಿನಿಸುಗಳನ್ನು ನೀಡ್ತಾ ಜನಮನ್ನಣೆಯನ್ನು ಗಳಿಸಿದೆ. ಇದೀಗ ಪ್ರಪ್ರಥಮ ಬಾರಿಗೆ ಪುತ್ತೂರಿನಲ್ಲಿ ಓಣಂ ಹಬ್ಬದ ಪ್ರಯುಕ್ತ ನೆರೆ ರಾಜ್ಯ ಕೇರಳದಲ್ಲಿ ಬಹಳ ಮುಖ್ಯವಾಗಿ ಆಚರಿಸುವ ಓಣಂ ಹಬ್ಬದ ಸಂಭ್ರಮದಲ್ಲಿ ಎಲ್ರಿಗೂ ಮುಕ್ತವಾಗಿ ಬಾಳೆ ಎಲೆಯಲ್ಲಿ ಕಾಳನ್, ಓಲನ್, ಅಡಪ್ರಥಮನ್ ಇತ್ಯಾದಿ ಇಪ್ಪತ್ತೈದಕ್ಕೂ ಮಿಕ್ಕಿ ಸಾಂಪ್ರದಾಯಿಕ ಪದಾರ್ಥಗಳೊಂದಿಗೆ ಓಣಂ ಸದ್ಯವನ್ನ ಪ್ರಸ್ತುತಪಡಿಸಿತು. ಪುತ್ತೂರಿನಲ್ಲಿ ಬಹಳ ಉತ್ತಮ ಪ್ರತಿಕ್ರಿಯೆ ಕೂಡ ದೊರೆಯಿತು.
ಊಟ ಭಾಳ ಚೆನ್ನಾಗಿತ್ತು. ನಮಗೆ ಪುತ್ತೂರಿನವರಿಗೆ ಒಂದು ವಿಶೇಷ ಅನುಭವ ಇದು. ಕೇರಳದ ಶೈಲಿಯ ಅತ್ಯುತ್ತಮ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೆ ಹೋಮ್ಲಿ ಬೈಟ್ಸು ಸಂಸ್ಥೆಯವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಊಟ ಒಳ್ಳೆದಾಗಿದೆ, ಸೂಪರ್ ಆಗಿದೆ, ಅಥೆಂಟಿಕ್ ಕೇರಳ ಫುಡ್ಡೇ ಆಗಿದೆ. ಖುಷಿ ಆಯಿತು, ಒಳ್ಳೆದಾಗಿದೆ. ಇನ್ನು ನೆಕ್ಸ್ಟ್ ಇಯರು ಒಂದು ಎರಡು ಮೂರು ದಿವಸ ಕಂಟಿನ್ಯೂ ಮಾಡಿದರೆ ಒಳ್ಳೆದಿತ್ತು, ಒಂದೇ ದಿವಸಕ್ಕೆಲ್ಲ. ಒಂದು ಎರಡು ಮೂರು ದಿವಸ ಕಂಟಿನ್ಯೂ ಆದರೆ ಒಳ್ಳೆದಿತ್ತು. ಚೆನ್ನಾಗಿತ್ತು, ಒಳ್ಳೆ ಕಾನ್ಸೆಪ್ಟ್.
ಹಾಂ ಸರ್, ನಾನು ಇವತ್ತು ಟೀಚರ್ಸ್ ಡೇಗೆ ಬಂದವ. ಮತ್ತು ನಾನು ಮೊನ್ನೆ ಪೇಪರಲ್ಲಿ ನೋಡಿದೆ, ನಿಮ್ಮ ಜೈನ ಭವನದಲ್ಲಿ ಇವರದ್ದು ಎಂತ ಓಣಂ ಲೆಕ್ಕದಲ್ಲಿ ಊಟ ಎಲ್ಲ ಇದೆ ಅಂತೇಳಿ. ಹಾಗೆ ನನಗೆ ಒಂದು ಹೊಸ ಅನುಭವ ಇದು. ಹಾಗೆ ನಾವು ಎಷ್ಟು ಹಣ ಕೊಟ್ಟರೂ ಕೂಡ ಪರವಾಗಿಲ್ಲ, ಒಳ್ಳೆಯ ಕಾರ್ಯಕ್ರಮ ಮತ್ತು ಒಳ್ಳೆಯ ಊಟ ವ್ಯವಸ್ಥೆ ಎಲ್ಲ ನನಗೆ ತೃಪ್ತಿಯಾಗಿದೆ ಸರಿ. Thank you.
ಪುತ್ತೂರಿಗೆ ಒಂದು ಒಳ್ಳೆಯ ಆ, ವಿನೂತನ ಪ್ರಯೋಗ. ಆ, ಸುಳ್ಯದಲ್ಲೆಲ್ಲ ನಾನು ಓಣ ಸದ್ಯ ಅಂತ ಹೇಳಿ ಸಂತೃಪ್ತಿ ಹೋಟೆಲ್ನವರೆಲ್ಲ ಮಾಡೋದು ನೋಡಿದ್ದೆ. ಬಟ್ ಇವರು ಹೋಮ್ಲಿ ಬೈಟ್ಸ್ನವರು ಪುತ್ತೂರಿಗೆ ಇದನ್ನು ಪ್ರಥಮವಾಗಿ ಪರಿಚಯಿಸಿದ್ದಾರೆ. ಹಾಗೆ ಬಡಿಸುವ ವಿಧಾನ ಆಗಿರ್ಬೋದು, ಆ, ಎಲ್ಲೆಲ್ಲಿ ಏನೇನು ಬಡಿಸಬೇಕು ಅಂತ ಹೇಳುವಂಥದ್ದು ಆ ಎಲೆಯಲ್ಲಿರುವಂಥದ್ದಾಗಿರ್ಬೋದು ಅಂತ ತುಂಬ ಒಳ್ಳೆಯದಾಗಿದೆ. ಬಹಳ ಟೇಸ್ಟಿಯಾಗಿತ್ತು. ಆ, ಇನ್ನು ಇನ್ನು ವರ್ಷಗಳು ಒಂದು ಎರಡು ದಿನ ಅಥವಾ ಮೂರು ದಿನ ಮಾಡಬೇಕು ಅಂತೇಳಿ ಹೋಮ್ಲಿ ಬೈಟ್ಸ್ನವ್ರ ಹತ್ರ ಕೇಳ್ತಾ ಇದ್ದೇನೆ. Thank you.
ನಮಸ್ತೆ, ನಾನು ಗೀತಾ ಭಟ್. ಆ, ನಾನು ತೆಂಕಿಲದಲ್ಲಿ ಹೋಮ್ಲಿ ಬೈಟ್ಸ್ ಅಂತ ಒಂದು ಹೋಮ್ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ಆಗಸ್ಟ್ ಐದರಂದು ಓಣಂ, ತಿರುವೋಣಂ ದಿವಸ ನಾವೊಂದು ಓಣಂ ಸದ್ಯ ಅಂತ ಪಬ್ಲಿಕ್ಕಿಗೆ ಒಂದು ಊಟ ಕೊಡಲಿಕ್ಕೆ ಹೊರಟಿದ್ದೇವೆ. ಹಾಗೆ ಈಗ ನಡೀತಾ ಇದೆ ಇಲ್ಲಿ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಉಂಟು. ಅಂದರೆ ನಾವು ಬೇಸಿಕಲಿ ಕೇರಳದವರು, ಕಾಸರಗೋಡಿನವರು, ನಾನು ಕಾಂಜಂಗಾಡಿನವಳು. ಆ, ನನ್ನ ಗಂಡನ ಮನೆ ಮುಳ್ಳೇರಿಯ. ಹಾಗೆ ನಮ್ಮದು ಓಣಂ, ನಾವು ಗಡಿನಾಡು ಕನ್ನಡಿಗರು. ಹಾಗೆ ನಾವು ಓಣಂ ಸೆಲೆಬ್ರೇಷನ್ ಮಾಡ್ತೇವೆ, ಆಚೆ ದೀಪಾವಳಿ ಸೆಲೆಬ್ರೇಷನ್ ಮಾಡ್ತೇವೆ. ಹಾಗೆ ಈ ಸಲ ಇಲ್ಲಿ ಪುತ್ತೂರಿಗೊಂದು ಹೊಸತಾಗಿ ಆ, ಓಣಂ ಸದ್ಯ ಇಂಟ್ರೊಡ್ಯೂಸ್ ಮಾಡುವಂತ ಹೊರಟಿದ್ದೇವೆ. ಸ- ಓಣಂ ಅಂದರೆ ನಮಗೊಂದು ನೊಸ್ಟಾಲ್ಜಿಯಾ, ಅಂದರೆ ಸಣ್ಣದಿರುವಾಗ ಸ್ಕೂಲಲ್ಲಿ ಪೂಕಳಂ ಹಾಕೋದು, ಆ, ಮತ್ತೆ ತಿರುವಾದಿರ ಡ್ಯಾನ್ಸ್ ಮಾಡೋದು, ಆ ಥರ ಎಲ್ಲ. ಹಾಗೆ ಇಲ್ಲಿ ಒಂದು ನಾವು ಏಳೆಂಟು ವರ್ಷ ಆಯಿತು ಪುತ್ತೂರಲ್ಲಿ ಇರೋದು. ನಮಗೆ ಇಲ್ಲಿ ಯಾರು ಪಬ್ಲಿಕ್ಕಿಗೆ ಒಂದು ಓಣ ಸದ್ಯ ಅಂತ ಕೇಳಲಿಲ್ಲ ಇಷ್ಟ ತನಕ. ಇನ್ಸ್ಟಿಟ್ಯೂಷನ್ ವೈಸ್ ಮಾಡ್ತಾ ಇದ್ರು ಅನ್ಸುತ್ತೆ. ಹಾಗೆ ಹೋಮ್ಲಿ ಬೈಟ್ಸ್ನ ಕಡೆಯಿಂದ ಪಬ್ಲಿಕ್ಕಿಗೆ ಒಂದು ಓಣ ಸದ್ಯದ ಬಗ್ಗೆ ಕೊಡುವಂತ ಹೊರಟಿದ್ದೇವೆ. ಆ, ಒಂದು ಇಪ್ಪತ್ತೈದು ವೆರೈಟಿ ಐಟಮ್ಸ್ ಕೊಟ್ಟಿದ್ದೇವೆ. ಅಡ್ವಾನ್ಸ್ ಬುಕ್ ಮಾಡಿ ಆ, ಇದು ಮಾಡ್ತಾ ಇರೋದು. ಹ್ಮ್, ಹಾಗೆ ಕೂಟ ಕಾ- ಕೇರಳದ ಸ್ಪೆಷಲ್ ಆಗಿರುವ ಕಾಳನ್ನು, ಓಲನ್ನು, ಕೂಟುಕರಿ, ಅವಿಲು, ಆ, ಕೇರಳ ಸ್ಟೈಲಲ್ಲೇ ಮಾಡ್ತಾ ಇರುವ ಸಾಂಬಾರು, ಅಡಪ್ರಧಮನು, ಆ, ಹಾಗೆ ವ- ಇಪ್ಪತ್ತೈದು ವೆರೈಟಿ ಐಟಮ್ಸ್ ಉಂಟು. ಶರ್ಕರೆ ವೆರೈಟಿ, ವರ್ತುಪೇರಿ, ಆ ಥರದ ಇಪ್ಪತ್ತೈದು ವೆರೈಟೀಸ್ ಮಾಡ್ತಾ ಇದ್ದೇವೆ. ಆ, ಒಳ್ಳೆ ರೆಸ್ಪಾನ್ಸ್ ಬರ್ತಾ ಉಂಟು. ಆ, ತುಂಬ ಜನಗಳು ಬಂದರು. ನಾವಂದರೆ ಪ್ರೀ ಬುಕ್ ಮಾಡಿ ನಮಗೊಂದು ಟೂ ಫಿಫ್ಟಿ ಪ್ಲಸ್ ಎಲ್ಲ ಆಯಿತು. ಆ, ನಾವೊಂದು ಮುನ್ನೂರು ರೇಂಜಿಗೆ ಮಾಡಿದ್ದು. ಈಗ ಮಾತ್ರ ತುಂಬ ಜನ ಬಂದರು. ಇಲ್ಲಿ ನಮ್ಮದೆಲ್ಲ ನೋಡಿ ತುಂಬ ಜನ ಬಂದರು. ಒಳ್ಳೆ ರೆಸ್ಪಾನ್ಸ್. ಎಲ್ಲರೂ ಊಟದ ಬಗ್ಗೆ ತುಂಬ ಒಳ್ಳೆ ಅಭಿಪ್ರಾಯ ಹೇಳಿದರು. ಕೆ ಅನ್- ಆ, ನಮ್ಮ ಕರ್ನಾಟಕ ಸ್ಟೈಲಕ್ಕೂ ಕೇರಳ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಫುಡ್ಡಲ್ಲಿ. ಹಾಗೆ ಒಳ್ಳೆ ರೆಸ್ಪಾನ್ಸ್ ಬಂತು.
ಊಟ ಭಾಳ ಚೆನ್ನಾಗಿತ್ತು. ನಮಗೆ ಪುತ್ತೂರಿನವರಿಗೆ ಒಂದು ವಿಶೇಷ ಅನುಭವ ಇದು.
ಆ, ಖುಷಿ ಆಯಿತು, ಒಳ್ಳೆಯದಾಗಿದೆ. ಇನ್ನು ನೆಕ್ಸ್ಟ್ ಇಯರು ಒಂದು ಎರಡು ಮೂರು ದಿವಸ ಕಂಟಿನ್ಯೂ ಮಾಡಿದರೆ ಒಳ್ಳೆದಿತ್ತು, ಒಂದೇ ದಿವಸಕ್ಕೆಲ್ಲ.
ಒಳ್ಳೆಯ ಊಟ ವ್ಯವಸ್ಥೆ ಎಲ್ಲ ನನಗೆ ತೃಪ್ತಿಯಾಗಿದೆ ಸರಿ.
ಹೋಮ್ಲಿ ಬೈಟ್ಸ್ನವರು ಪುತ್ತೂರಿಗೆ ಇದನ್ನು ಪ್ರಥಮವಾಗಿ ಪರಿಚಯಿಸಿದ್ದಾರೆ. ಹಾಗೆ ಬಡಿಸುವ ವಿಧಾನ ಆಗಿರ್ಬೋದು, ಆ, ಎಲ್ಲೆಲ್ಲಿ ಏನೇನು ಬಡಿಸಬೇಕು ಅಂತ ಹೇಳುವಂಥದ್ದು ಆ ಎಲೆಯಲ್ಲಿರುವಂಥದ್ದಾಗಿರ್ಬೋದು ಅಂತ ತುಂಬ ಒಳ್ಳೆಯದಾಗಿದೆ. ಬಹಳ ಟೇಸ್ಟಿಯಾಗಿತ್ತು.